ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಧನ್ಯವಾದಗಳು. ಬನ್ನಿ ನಾವು ಇವತ್ತು ಉದ್ದಿನ ವಡೆ ಮಾಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ, ತುಂಬ ಸಾಫ್ಟಾಗಿ ಬಂದಿದೆ. ಮತ್ತು ಇವತ್ತು ನಮ್ಮ ಚಾನಲ್ ಕೂಡ ಮಾನಿಟೈಸ್ ಆಗಿದೆ. ಎಲ್ರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಯಾರು ಮಾಡಿ ಇನ್ನೂ ಮಾಡಿ ದಯವಿಟ್ಟು. ಬನ್ನಿ ಇವಾಗ ಉದ್ದಿನ ಬೇಳೆ ಒಂದು 4 ಅವರ್ ನೆನೆಸ್ಬಿಟ್ಟು ಈ ಥರನೂ ಉದ್ದಿನ ಬೇಳೆನ ರುಬ್ಕೊಂಡಿದ್ದೀವಿ. ರುಬ್ಕೊಂಡ್ಬಿಟ್ಟು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ನೋಡೋಣ. ಸಾಮಗ್ರಿಗಳು ನೋಡಿ, ಕೊತ್ತಂಬರಿ ತೊಗೊಳ್ಳಿ ಸ್ವಲ್ಪ, ಆಮೇಲೆ ಮೆಣಸು ಒಂದು 10ರಿಂದ 12 ತೊಗೊಂಡಿದ್ದೀವಿ. 1/4 kg ಉದ್ದಿನ ಬೇಳೆ 4 ಅವರ್ ನೆನೆಸಿದ್ದೀವಿ ಅಷ್ಟೇ. ಉಪ್ಪು ಸ್ವಲ್ಪ, ಮತ್ತು ಕರಿಬೇವು ಒಂದು ಸ್ವಲ್ಪ ತೊಗೊಂಡಿದ್ದೀವಿ. 1/4 ಟೀ ಸ್ಪೂನಷ್ಟು ಜೀರಿಗೆ, ಎರಡೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ನಿಮ್ಮ ಖಾರ ಜಾಸ್ತಿ ಬೇಕಾದ್ರೆ ಇನ್ನೂ 4 ಹಾಕೋಬೋದು, ಚೆನ್ನಾಗಿರುತ್ತೆ. ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ಳಿ. ಆಲ್ರೆಡಿ ನೀವು ಬರೀ 2 ಹಾಕಿದ್ದೀವಿ ಮಾತ್ರ. ನೋಡಿ, ಒಂದು ಉದ್ದಿನ ಬೇಳೆ ಹಿಟ್ಟು ರುಬ್ಕೊಂಡಿರೋದು ಒಂದು ಪಾತ್ರೆ ಹಾಕ್ಕೊಂಡಿದ್ದೀನಿ. ಅವೆಲ್ಲ ತೋರಿಸಿಲ್ಲ ಇಂಗ್ರೀಡಿಯೆಂಟ್ಸು. 5 ಥರ ಎಲ್ಲ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಣಸು, ಮೆಣಸಿನ್ಕಾಯಿ, ಉಪ್ಪು ಎಲ್ಲ. ನಾವು ಇವತ್ತೇನು ಮಾಡಿದ್ದೀವಿ, ಸೋಡಾ ಇಲ್ಲದೇ ಮಾಡಿದ್ದೀವಿ. ದೊಡ್ಡ ಸೋಡಾ ಇದು. ಯಾರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಸೋಡಾ ತಿನ್ನಂದರೆ ಈ ಥರ ಮಾಡ್ಕೋಬೋದು. ಸೋಡಾ ಅವಶ್ಯಕತೆ ಇಲ್ಲ ಈ ಉದ್ದಿನ ವಡೆಗೆ, ಯಾಕಂದರೆ ಅದು ಉಬ್ಬಿ ಬರುತ್ತೆ, ಉದ್ದು ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಬರೀ ಉದ್ದಿನ ಬೇಳೆ ಮಾತ್ರ ಯೂಸ್ ಮಾಡಿದ್ದೀವಿ. ಯಾವುದೇ ಅಕ್ಕಿ ಹಿಟ್ಟು, ಅದು ಹಿಟ್ಟು, ಇದು ಹಿಟ್ಟು ಏನೂ ಯೂಸ್ ಮಾಡೋದು ಬೇಡ. ಇದರಲ್ಲಿ ತುಂಬ ಪ್ಯೂರಿಟಿ, ತುಂಬ ಒರಿಜಿನಾಲಿಟಿ ಆಗಿದೆ ಇದು. ಇವಾಗ ಹಾಕುವಾಗ ಬರೀ ಹಾಗೆ ಹಾಕಿದ್ರೆ ನಿಮ್ಮ ಕೈ ಅಂಟುತ್ತೆ. ಒಂದೊಂದು ವಡೆ ಹಾಕುವಾಗ ಒಂದೊಂದು ಸ್ವಲ್ಪ ಕೈಯಲ್ಲಿ ನೀರಿಗೆ ಕೈ ಅದ್ದಿ ಅದ್ದಿ ಈ ಥರ ಹಾಕೋಬೇಕು, ಚೆನ್ನಾಗಿರುತ್ತೆ. ಕಂಪಲ್ಸರಿ ನೀರಲ್ಲಿ ಕೈ ಅದ್ದಬೇಕು, ಅದು ಬಿಟ್ಟು ವಡೆ ಹಾಕೋಬೇಕು. ನಿಮಗೆ ಯಾವುದೇ ಥರ ಹಿಟ್ಟು ಕೈಗೆ ಅಂಟಲ್ಲ. ತುಂಬ ಸರಳವಾಗಿ, ತುಂಬ ಆರಾಮಾಗಿ ಹಾಕೋಬೋದು. ನೋಡಿ, ನಾವು ಅಷ್ಟೇ ಒಂದು 3-4 ಸರಿ ಹಾಕಿರ್ಬೋದು. ಇವಾಗ ಆಟೋಮೆಟಿಕ್ಕಾಗಿ ನಮಗೂ ಬರ್ತಾಯಿದೆ, ಪ್ರಾಕ್ಟೀಸ್ ಆಗಿದೆ. ನೀವು ಕೂಡ ಅದೇ ಥರ ಮಾಡಿ. ಕಂಪಲ್ಸರಿಯಾಗಿ ಕೈ ನೀರಲ್ಲಿ ಎದ್ಬಿಟ್ಟು ಹಿಟ್ಟು ಮುಟ್ಟಿದ್ರೆ ಕೈಗೆ ಹಿಟ್ಟು ಅಂಟಲ್ಲ. ಈ ಥರ ನೋಡಿ, ನಾವು 2 ಬ್ಯಾಚಲ್ಲಿ ಮಾಡ್ಕೊಂಡಿದ್ದೀವಿ ಇದು. ಒಂದು ಆಗಿದ್ದು ಒಂದು 20-25 ಪೀಸ್ ಆಗಿತ್ತು ನಮ್ಮದು 1/4 kgಗೆ. ತುಂಬ ಅಂದರೆ ತುಂಬ ಒರಿಜಿನಲ್ ಫ್ಲೇವರ್ ಬರುತ್ತೆ ಇದರಲ್ಲಿ, ತುಂಬ ಕ್ಲಿಯರಿಟಿ ಇದೆ. ಈ ಥರ ಮಾಡಿದಾಗ ನಿಮಗೆ ಯಾವುದೇ ಒಂದು ಅಂಗಡಿಯಲ್ಲಿ ಈ ಥರ ಫ್ಲೇವರ್ ಸಿಗೋಲ್ಲ. ಮತ್ತು ಇದೊಂದು ಒರಿಜಿನಾಲಿಟಿ ಅನ್ನೋದು ಇರುತ್ತಲ್ಲ ಮನೇಲಿ ಮಾಡೋದು, ಅದು ಯಾರೂ ಕೊಡೋಲ್ಲ ನಿಮಗೆ. ನಮ್ಮ ಮನೇಲಿ ಮಾಡಿದಾಗ ಮಾತ್ರ ನಮಗೆ ಒರಿಜಿನಾಲಿಟಿ ಮತ್ತು ಅದು ಏನಿದೆ ಅನ್ನೋದೊಂದು ಆರ್ಗ್ಯಾನಿಕ್ಕಾಗಿ ಆ ಫ್ಲೇವರ್ ನಮಗೆ ಸಿಗುತ್ತೆ. ನೋಡಿ, ಈ ಥರ ಕಂಪಲ್ಸರಿಯಾಗಿ ನಾವು ನೀರಲ್ಲಿ ಕೈ ಅದ್ದಿ ಅದ್ದಿ ಹಾಕಬೇಕು.
ಇದಕ್ಕೆ ನಾವು ಎರಡು ಸರಿ ಫ್ರೈ ಮಾಡಿದ್ವಿ. ಹಾಫ್ ಬಾಯ್ಲ್ ಮಾಡ್ಕೊಂಡು ತೆಗಿತೀವಿ. ತೆಗೆದ್ಬಿಟ್ಟು ಇನ್ನೊಂದು ಸರಿ ಮತ್ತೆ ಫುಲ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ. ಆವಾಗ ನಿಮಗೆ ಎರಡು ಸರಿ ಫ್ರೈ ಮಾಡೋದ್ರಿಂದ ಕ್ರಿಸ್ಪಿ ಆಗೋಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ವಡೆ. ನೋಡಿ, ಎರಡನೇ ಬ್ಯಾಚ್ ಹಾಕೋತಾ. ಎರಡನೇ ಬ್ಯಾಚ್ ಕೂಡ ಅಷ್ಟೇ, ಕೈ ನೀರಲ್ಲಿ ಕೈ ಅದ್ದಿ ಅದ್ದಿ ಹಾಕೋಬೇಕು. ನಿಮಗೆ ಕೈ ಅಂಟಲ್ಲ ಹಿಟ್ಟು, ತುಂಬ ಸರಳವಾಗಿ ಹಾಕೋಬೋದು. ಕೆಲವರು ಹಾಕಕ್ಕೆ ಬರಲ್ಲ ಅಂದರೆ ಚಾ ಟೀ ಸೋಸೋ ಒಂದು ಇದು ಇರುತ್ತಲ್ಲ ಜಲ್ದಿ, ಅದ್ರ ಮೇಲೆ ಇಟ್ಟು ಕೂಡ ಹಾಕೋಬೋದು. ನೋಡಿ, ಈ ಥರ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿದೆ ನಮ್ಮದು ವಡೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ, ಒರಿಜಿನಾಲಿಟಿಗಾಗಿ ಆರ್ಗಾನಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬರ್ತಾಯಿದೆ. ಇದಕ್ಕೆ ನಾವು ಡಬಲ್ ಫ್ರೈ ಮಾಡಿದ್ವಿ. ಸ್ವಲ್ಪ ಬಾಯ್ಲ್ ಆದಮೇಲೆ, ಸ್ವಲ್ಪ ಫ್ರೈ ಆದಮೇಲೆ ತೆಗಿತೀವಿ. ಮತ್ತು ಇನ್ನೊಂದು ಸರಿ ಎರಡು ಬ್ಯಾಚ್ ಸೇರಿ ಒಂದೇ ಸಾರಿ ಫ್ರೈ ಮಾಡ್ಕೊಂಡ್ಬಿಡ್ತೀವಿ. ನೋಡಿ, ತೆಗೆದ್ಬಿಟ್ಟು ಇವಾಗ ಹಾಕೋತಾ ಇದ್ದೀನಿ ಎರಡು, ಮತ್ತೆ ಡಬಲ್ ಫ್ರೈ ಇವಾಗ ಅದು. ನೋಡಿ ಯಾವ ಥರ ತೇಲ್ತಾ ಇದೆ. ಅದು ಚೆನ್ನಾಗಿ ಬೈದಿದೆ ಅಂದರೆ ಚೆನ್ನಾಗಿ ತೇಲ್ಕೊಂಡು ಬೇಯುತ್ತೆ. ಚೆನ್ನಾಗಿ ಬೈದಿಲ್ಲ ಅಂದರೆ ಮುಳುಗ್ಬಿಡುತ್ತೆ ಅದು ವಡೆ. ಚೆನ್ನಾಗಿ ತೇಲ್ಕೊಂಡು ಬೈತಾ ಇದೆ ಅಂದರೆ ಚೆನ್ನಾಗಿ ಬೈಯುತ್ತೆ ಅಂತ ಅರ್ಥ. ಮುಳುಗಿದರೆ ಅದು ಚೆನ್ನಾಗಿ ಬೈದಿಲ್ಲ ಅಂತ ಅರ್ಥ ಅಷ್ಟೇ. ನೋಡಿ ಯಾವ ಥರ ಬಂದಿದೆ. ಈ ಥರ ತೇಲ್ಕೊಂಡು ಬೈಬೇಕು ವಡೆಗಳು, ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬರ್ತದೆ. ನೋಡಿ ನಮ್ಮ ವಡೆ ಯಾವ ಥರ ಬಂತು. ತುಂಬ ಅಂದರೆ ತುಂಬ ಸಖತ್ತಾಗಿ ತುಂಬ ಚೆನ್ನಾಗಿ ಬಂತು. ಟೇಸ್ಟ್ ಕೂಡ ಅಷ್ಟೇ, ನೋಡೋಕೆ ಕೂಡ ಅಷ್ಟೇ.